ನಮಸ್ಕಾರ ಎಲ್ಲರಿಗೂ, welcome to simple fashion tech channel. ಇವತ್ತು ನಾನು shorts sleeves ಅಥವಾ cap sleeves cutting ಮತ್ತು ಸ್ಟಿಚಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಮೇಘಾ ತೋಳು ಅಂತಲೂ ಕರೀತಾರೆ. ಈಗ ಮೊದಲಿಗೆ ಬಟ್ಟೆನ ಟೂ ಫೋಲ್ಡ್ ಮಾಡಿದ್ದೀನಿ. ನಾರ್ಮಲ್ ಸ್ಲೀವ್ಸ್ಗಾದರೆ ಈ ಥರ ಫೋಲ್ಡ್ ಮಾಡ್ತೀವಿ, ಈ ಕಡೆ ಮಾರ್ಕಿಂಗ್ ಮಾಡ್ತೀವಿ ಫೋಲ್ಡ್ ಸೈಡ್ ಕಡೆ. ಆದರೆ ಈ ಸ್ಲೀವ್ಸ್ಗೆ ಈ ಥರ ತ್ರಿಕೋನ ಆಕಾರದಲ್ಲಿ ಫೋಲ್ಡ್ ಮಾಡಬೇಕು. ಇದೆ, ಈ ಕಡೆ ಓಪನ್ ಸೈಡ್ ಇದೆ, ಈ ಕಡೆ ಫೋಲ್ಡ್ ಸೈಡ್ ಇದೆ. ಮತ್ತೊಂದು ಸರ್ತಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಕಡೆ ಓಪನ್ ಸೈಡ್ ಇದೆ, ಈ ಕಡೆ ಫೋಲ್ಡ್ ಸೈಡ್ ಇದೆ. ಇಲ್ಲಿ ಫೋಲ್ಡ್ ಸೈಡ್ ಇದೆ, ಅಲ್ಲಿ ಸ್ಲೀವ್ಸ್ ಲೆಂತನ್ನು ಮಾರ್ಕ್ ಮಾಡಬೇಕು. ಈ ಕಡೆ ಸ್ಲೀವ್ಸ್ ವಿಡ್ತನ್ನು ಮಾರ್ಕ್ ಮಾಡಬೇಕು, ಅಂದರೆ ಸ್ಲೀವ್ಸ್ ರೌಂಡನ್ನು ಮಾರ್ಕ್ ಮಾಡಬೇಕು. ಇಲ್ಲಿ ಸ್ಲೀವ್ಸ್ ಲೆಂತನ್ನು ನಾನು ಮೂರು ಇಂಚ್ಗೆ ಮಾರ್ಕ್ ಮಾಡಿ ಮಾರ್ಜಿನನ್ನು ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ರೆಡಿಯಾಗಿ ಮೂರು ಇಂಚಿಗೆ ಬರುತ್ತೆ. ನೀವು ಎಷ್ಟು ಕಡಿಮೆ ಇಂಚನ್ನು ಮಾರ್ಕ್ ಮಾಡ್ತೀರಿ ಅಷ್ಟು ಚೆನ್ನಾಗಿ ಸ್ಲೀವ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ನಾನು ಸ್ಲೀವ್ಸ್ ರೌಂಡನ್ನು ಆರೂವರೆ ಇಂಚಿಗೆ ಮಾರ್ಕ್ ಮಾಡಿ ಪ್ಲಸ್ ಒಂದು ಇಂಚನ್ನು ಮಾರ್ಜಿನಾಗಿ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಸ್ಲೀವ್ಸನ್ನು ಶೇಪ್ ಹಾಕೋಬೇಕು. ಇಲ್ಲಿ ಕೆಳಗಡೆ ಒಂದು ಇಂಚ್ ಮಾರ್ಕ್ ಮಾಡಿ ಆಮೇಲೆ ಸ್ಲೀವ್ಸ್ ಶೇಪನ್ನು ಹಾಕೋಬೇಕು ಈ ಥರ. ಈ ಕಡೆ ಒಂದು ಸ್ವಲ್ಪ ಕ್ರಾಸಾಗಿ ಅರ್ಧ ಇಂಚ್ ಒಳಗಡೆ ಈ ಥರ ಗೆರೆ ಎಳ್ಕೋಬೇಕು. ಈಗ ಮಾರ್ಕಿನ ಮೇಲೆ ಕಟ್ ಮಾಡ್ಕೋಬೇಕು. ಈ ಸ್ಲೀವ್ಸ್ ಲೆಂತನ್ನು ಎರಡು ಇಂಚಿಂದ ಸ್ಟಾರ್ಟಾಗಿ ಅತಿಯಾದರೆ ನಾಲ್ಕು ಇಂಚ್ವರೆಗೂ ಈ ಸ್ಲೀವ್ಸ್ ಲೆಂತನ್ನು ಇಡ್ಬೋದು. ಅಂದರೆ ಈ ಸ್ಲೀವ್ಸ್ಗೆ ಎಷ್ಟು ಕಡಿಮೆ ಲೆಂತನ್ನು ಇಡ್ತೀರಿ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಕಟ್ ಮಾಡ್ಕೊಂಡಿದ್ದೀನಿ. ಸೆಂಟರ್ಗೆ ನಾಚನ್ನು ಹಾಕೋಬೇಕು, ಯಾಕಂದರೆ ಸ್ಲೀವ್ಸ್ ಜಾಯಿಂಟ್ ಮಾಡುವಾಗ ಸೆಂಟರ್ ಪಾಯಿಂಟು ಗೊತ್ತಾಗುತ್ತೆ. ಈಗ sleeves cutting ಆಗಿದೆ, ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಿ ಲೆಫ್ಟ್ ಸೈಡ್ ಮತ್ತು right side two sleeves part ಇಲ್ಲಿ ಬಂದಿವೆ. ಇದನ್ನು ನಾರ್ಮಲ್ sleeves ನಾವು ಯಾವ ಥರ ಜಾಯಿಂಟ್ ಮಾಡ್ತೀವಿ ಅದೇ ಥರ ಇದನ್ನು ಜಾಯಿಂಟ್ ಮಾಡಬೇಕು. ಇಲ್ಲಿ ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಆರ್ಮೋಲ್ ಮತ್ತು ಫ್ರಂಟ್ ಆರ್ಮೋಲ್ ಸೇಮನ್ನು ಬರುತ್ತೆ. Thank you for watching. Video ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.